ನನ್ನ ಹೆಸರು ಅದ್ವಿತಾ ರಾಘವೇಂದ್ರ ಕುಲಕರ್ಣಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಮೂಡಲಗಿ. ಚರ್ಚೆಯ ವಿಷಯ: ಡಿಜಿಟಲ್ ಕಲಿಕೆಯು ಶಿಕ್ಷಣದಲ್ಲಿ ಅನುಕೂಲವೇ? ಹೌದು, ನನ್ನ ಪ್ರಕಾರ ಇದು ಅನುಕೂಲಕರವಾಗಿದೆ. ಹೇಗೆ ಎಂಬುದನ್ನು ನಾನು ಇಲ್ಲಿ ಹೇಳುತ್ತೇನೆ. ಡಿಜಿಟಲ್ ಮಾಧ್ಯಮವು ಶಿಕ್ಷಣದಲ್ಲಿ ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯಲ್ಲಿ ಬೆಂಬಲಿಸಲು ಮತ್ತು ವರ್ಧಿಸಲು ಡಿಜಿಟಲ್ ತಂತ್ರಜ್ಞಾನವು ಅನುಕೂಲಕರವಾಗಿದೆ. ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗ, ಮುಖ್ಯವಾಗಿ ಕೊರೋನಾ ಸಂದರ್ಭದಲ್ಲಿ ಶಿಕ್ಷಣದ ಮೇಲೆ ಗಮನಾರ್ಹ ಪರಿಣಾಮ ಬೀರಿತು. ವಿದ್ಯಾರ್ಥಿಗಳು ಶಾಲೆಯಿಂದ ದೂರವೇ ಉಳಿದರು. ಸುಮಾರು ಒಂದರಿಂದ ಒಂದೂವರೆ ವರ್ಷಗಳ ಕಾಲ ವಿದ್ಯಾರ್ಥಿಗಳು ಮೊಬೈಲ್, ಲ್ಯಾಪ್ಟಾಪ್, ಟ್ಯಾಬ್ಲೆಟ್ಗಳ ಮೂಲಕ ಆನ್ಲೈನ್ ಕ್ಲಾಸ್ಗಳಿಗೆ ಹಾಜರಾಗ್ತಾ ಇದ್ರು. ಅಂದಿನಿಂದ ಇಂದಿನವರೆಗೆ ಡಿಜಿಟಲ್ ಮಾಧ್ಯಮವು ಶಿಕ್ಷಣದ ಕ್ಷೇತ್ರದಲ್ಲಿ ಬೆಳೆಯುತ್ತಲೇ ಇದೆ. ಡಿಜಿಟಲ್ ಕಲಿಕೆಯಿಂದ ಆಗುವ ಅನುಕೂಲಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಸಮಯ ಮತ್ತು ಸ್ಥಳದ ಬಂಧನೆ ಇರುವುದಿಲ್ಲ. ಹಿಂದೆ ನಾವು ಯಾವುದಾದರೂ ಒಂದು ವಿಷಯವನ್ನು ತಿಳಿದುಕೊಳ್ಳಬೇಕಾದರೆ ಗ್ರಂಥಾಲಯಕ್ಕೆ ಹೋಗಬೇಕಾಗುತ್ತಿತ್ತು. ಹಲವಾರು ಪುಸ್ತಕಗಳಲ್ಲಿ ಆ ವಿಷಯವನ್ನು ಹುಡುಕಬೇಕಾಗುತ್ತಿತ್ತು. ಇದರಿಂದ ಸಾಕಷ್ಟು ಸಮಯ ನಷ್ಟವಾಗುತ್ತಿತ್ತು. ಆದರೆ ಈಗ ಹಾಗಿಲ್ಲ. ಕ್ಷಣ ಮಾತ್ರದಲ್ಲಿ ನಾವು ಆ ವಿಷಯವನ್ನು ಎಲ್ಲಿ ಬೇಕಾದರೂ, ಯಾವಾಗ ಬೇಕಾದರೂ ತಿಳಿದುಕೊಳ್ಳಬಹುದಾಗಿದೆ. ವೈಯಕ್ತಿಕ ಕಲಿಕೆಯ ವೇಗವನ್ನು ಹೆಚ್ಚಿಸುತ್ತದೆ. ಕೆಲವು ಬುದ್ಧಿವಂತ ಮಕ್ಕಳು ಶಾಲೆಯಲ್ಲಿ ಕಲಿತ ವಿಷಯಕ್ಕಿಂತ ನಾನು ಇನ್ನೂ ಹೆಚ್ಚು ಕಲಿಯಬೇಕೆಂಬ ದಾಹವನ್ನು ಹೊಂದಿರುತ್ತಾರೆ. ಅಂಥವರಿಗೆ ಈ ಡಿಜಿಟಲ್ ಕಲಿಕೆಯು ಸಹಾಯಕರವಾಗಿರುತ್ತದೆ. ಅದೇ ರೀತಿ ಶಿಕ್ಷಕರು ಬ್ಲ್ಯಾಕ್ ಬೋರ್ಡ್ಗಳ ಮೂಲಕ ಹೇಳುವುದಕ್ಕಿಂತ ಸ್ಮಾರ್ಟ್ ಬೋರ್ಡ್ ಮತ್ತು ಪಿ ಪಿ ಟಿಗಳ ಮೂಲಕ ಹೇಳಿದರೆ ಅವರ ವಿಷಯ ತುಂಬ ವೇಗವಾಗಿ ಹೋಗುತ್ತದೆ. ಕಡಿಮೆ ಸಮಯದಲ್ಲಿ ಅವರು ಹೆಚ್ಚು ವಿಷಯವನ್ನು ಹೇಳಲು ಸಾಧ್ಯವಾಗುತ್ತದೆ. ಡಿಜಿಟಲ್ ಮಾಧ್ಯಮಗಳನ್ನು ಬಳಸಲು ಯಾವುದೇ ವಯಸ್ಸು, ಜಾತಿ, ಯಾವುದರ ನಿರ್ಬಂಧನೆ ಕೂಡ ಇಲ್ಲ. ಇದನ್ನು ಯಾರು ಬೇಕಾದರೂ, ಯಾವಾಗ ಬೇಕಾದರೂ ಸುಲಭವಾಗಿ ಬಳಸಬಹುದಾಗಿದೆ. ಕ್ವಿಜ್ಗಳು: ಡಿಜಿಟಲ್ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ವಿದ್ಯಾರ್ಥಿಗಳು ಕ್ವಿಜ್ಗಳಲ್ಲಿ ಸಹ ಭಾಗವಹಿಸಬಹುದಾಗಿದೆ. ಅವರು ಕ್ವಿಜ್ಗಳಿಗೆ ಉತ್ತರ ನೀಡಬಹುದು. ಕೆಲವೊಂದು ಸರಿ ಆ ಉತ್ತರವು ತಪ್ಪಾಗಿದ್ದರೆ ಅದು ಉತ್ತರವನ್ನು ಸಹ ಹೇಳುತ್ತದೆ. ಕ್ಷಣ ಮಾತ್ರದಲ್ಲಿ ಅವರು ಫಲಿತಾಂಶವನ್ನು ಸಹ ಪಡೆದುಕೊಳ್ಳಬಹುದು. ಆಕರ್ಷಕ ತಂತ್ರಜ್ಞಾನಗಳ ಮೂಲಕ ಶಿಕ್ಷಣವನ್ನು ಜೀವಂತಗೊಳಿಸಿದೆ. ಮನೋವಿಜ್ಞಾನಿಗಳ ಹೇಳಿಕೆಯಂತೆ ನಾವು ನೋಡಿದ್ದನ್ನು ಕೇಳಿರುವುದಕ್ಕಿಂತ ಹೆಚ್ಚಾಗಿ ನೆನಪಿಟ್ಟುಕೊಳ್ಳುತ್ತೇವೆ. ಡಿಜಿಟಲ್ ವಿಡಿಯೋಗಳು, ಡಿಜಿಟಲ್ ಚಿತ್ರಗಳು, ಆನಿಮೇಷನ್, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಇವೆಲ್ಲವುಗಳು ಶಿಕ್ಷಣವನ್ನು ಆಕರ್ಷಕವಾಗಿ ಮಾಡಿವೆ. ವಿದ್ಯಾರ್ಥಿಗಳಲ್ಲಿ ಕುತೂಹಲವನ್ನು ಹೆಚ್ಚಿಸಿವೆ.
ಭವಿಷ್ಯದ ಉದ್ಯೋಗಗಳಿಗೆ ವಿದ್ಯಾರ್ಥಿಗಳನ್ನು ಸಜ್ಜುಗೊಳಿಸುತ್ತಿದೆ. ಈಗಾಗಲೇ ನಮ್ಮ ದೇಶದಲ್ಲಿ ಸಹ ಡಿಜಿಟಲ್ ಇಂಡಿಯಾ, ಸ್ಮಾರ್ಟ್ ಇಂಡಿಯಾಗಳಂತಹ ಯೋಜನೆಗಳು ಡಿಜಿಟಲೀಕರಣವನ್ನು ಉತ್ತೇಜಿಸುತ್ತಿವೆ. ಆನ್ಲೈನ್ ಆ್ಯಪ್ಗಳ ಮೂಲಕ, ಉದಾಹರಣೆಗೆ ಫ್ಲಿಪ್ಕಾರ್ಟ್, ಅಮೆಝಾನ್, ಮೀಶೋಗಳ ಮೂಲಕ ಮಾರಾಟವನ್ನು ಸಹ ಮಾಡಬಹುದು. ಹಲವಾರು ಜನಗಳು ಈ ಆ್ಯಪ್ಗಳ ಮೂಲಕ ಖರೀದಿಸುತ್ತಾರೆ. ಹಲವಾರು ಜನರು ಡಿಜಿಟಲ್ ಡಿಜಿಟಲ್ ಮಾಧ್ಯಮಗಳನ್ನು ತಮ್ಮ ವ್ಯಾಪಾರಕ್ಕಾಗಿ ನಂಬಿಕೊಂಡಿದ್ದಾರೆ. ಇನ್ನು ಕೆಲವು ಜನರು ತಮ್ಮ ಪ್ರತಿಭೆಗಳನ್ನು ಈ ಡಿಜಿಟಲ್ ಈ ಡಿಜಿಟಲ್ ಮಾಧ್ಯಮಗಳ ಮೂಲಕ ಹಂಚಿಕೊಳ್ಳುತ್ತಾರೆ. ಉದಾಹರಣೆಗೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇತ್ಯಾದಿಗಳು. ಕೌಶಲ್ಯ. ಡಿಜಿಟಲ್ ಮಾಧ್ಯಮಗಳ ಮೂಲಕ ನಾವು ಶಿಕ್ಷಣದ ವಿಷಯಗಳನ್ನು ಮಾತ್ರವಲ್ಲದೆ ಇನ್ನು ಹಲವು ವಿಷಯಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಉದಾಹರಣೆಗೆ ನೃತ್ಯ, ಭಾಷಾ ಕೌಶಲ್ಯ, ಚಿತ್ರಗಳನ್ನು ಬಿಡಿಸುವುದು, ಸಾಮಾನುಗಳನ್ನು ಮಾಡುವುದು, ಹೀಗೆ ಇತ್ಯಾದಿ ವಿಷಯಗಳನ್ನು ತಿಳಿದುಕೊಳ್ಳುವುದರ ಮೂಲಕ ವಿದ್ಯಾರ್ಥಿಗಳ ಕೌಶಲ್ಯವೂ ಸಹ ಹೆಚ್ಚಾಗುತ್ತದೆ. ಸ್ಪರ್ಧಾತ್ಮಕತೆ. ವಿದ್ಯಾರ್ಥಿಗಳಲ್ಲಿ ಡಿಜಿಟಲ್ ಮಾಧ್ಯಮಗಳ ಮೂಲಕ ಸ್ಪರ್ಧಾತ್ಮಕತೆಯೂ ಸಹ ಹೆಚ್ಚಾಗುತ್ತದೆ. ಸಾಂಪ್ರದಾಯಿಕ ಕಲಿಕೆಯ ನೆನಪಿನ ಶಕ್ತಿ ಎಂಟರಿಂದ ಹತ್ತು ಪ್ರತಿಶತವಾಗಿದೆ. ಆದರೆ ಡಿಜಿಟಲ್ ಕಲಿಕೆಯ ನೆನಪಿನ ಶಕ್ತಿ ಸುಮಾರು ಇಪ್ಪತ್ತೈದರಿಂದ ಅರವತ್ತು ಪ್ರತಿಶತರಷ್ಟಿದೆ. ಡಿಜಿಟಲ್ ಕಲಿಕೆಯು ಸಾಂಪ್ರದಾಯಿಕ ಕಲಿಕೆಗಿಂತ ವೈಯಕ್ತಿಕ ಕಲಿಕೆಯ ವೇಗದಲ್ಲಿ ತೊಂಬತ್ತೈದು ಶೇಕಡಾರಷ್ಟು ಹೆಚ್ಚಿದೆ. ಎಪ್ಪತ್ತು ಪ್ರತಿಶತರಷ್ಟು ಶಿಕ್ಷಕರು ಸಾಂಪ್ರದಾಯಿಕ ಕಲಿಕೆಗಿಂತ ಡಿಜಿಟಲ್ ಕಲಿಕೆಯನ್ನು ಅನುಕೂಲಕರವೆಂದು ಹೇಳಿದ್ದಾರೆ. ಇನ್ನು ಎಪ್ಪತ್ಮೂ ಎಪ್ಪತ್ತು ಪ್ರತಿಶತರಷ್ಟು ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಕಲಿಕೆಗಿಂತ ಡಿಜಿಟಲ್ ಕಲಿಕೆಯು ತುಂಬ ಉತ್ತಮವಾಗಿದೆ ಎಂದು ಹೇಳಿದ್ದಾರೆ. ಕೊರೋನಾದ ನಂತರವೂ ಸಹ ಸುಮಾರು ಎಪ್ಪತ್ತು ಶೇಕಡ ಎಪ್ಪತ್ತ್ಮೂರರಷ್ಟು ವಿದ್ಯಾರ್ಥಿಗಳು ಹಲವು ಕೋರ್ಸ್ಗಳನ್ನು ಆನ್ಲೈನ್ಗಳ ಮೂಲಕವೇ ಮಾಡಬೇಕೆಂದು ಬಯಸುತ್ತಿದ್ದಾರೆ. ವಿರೋಧಿಗಳು ಹೇಳಬಹುದು, ಈ ಡಿಜಿಟಲ್ ಮಾಧ್ಯಮಗಳ ಮೂಲಕ ಮಕ್ಕಳು ತಮ್ಮ ಹಲ ಸಮಯವನ್ನು ನಷ್ಟ ಮಾಡುತ್ತಾರೆ, ಅವರ ಆರೋಗ್ಯವೂ ಸಹ ಕೆಡಬಹುದು ಮತ್ತು ಅದು ತುಂಬ ವೆಚ್ಚದಾಯಕವಾಗಿದೆ, ಅವರು ನಕಾರಾತ್ಮಕ ಚಿಂತನೆಗಳನ್ನು ಸಹ ಬೆಳೆಸಿಕೊಳ್ಳಬಹುದು ಎಂದು ಹೇಳಬಹುದು. ಆದರೆ ಅವರ ಮಾತುಗಳನ್ನು ನಾವು ಸರಿಯಾಗಿ ಕೇಳಿದರೆ ಇಲ್ಲಿ ಸಮಸ್ಯೆವಿರುವುದು ಡಿಜಿಟಲ್ ಕಲಿಕೆಯಲ್ಲ, ಅದನ್ನು ಬಳಸುವ ಕೈಗಳಿಂದ. ಮಂಗನ ಕೈಯಲ್ಲಿ ಮಾಣಿಕ್ಯ ನೀಡಿದಂತಾಗಿದೆ. ಈಗ ಇಲ್ಲಿ ಮಾಣಿಕ್ಯದ ತಪ್ಪು ಏನೂ ಇಲ್ಲ, ಆದರೆ ಅದನ್ನು ಉಪಯೋಗಿಸುವ ಮಂಗನ ತಪ್ಪಿದೆ. ವಿದ್ಯಾರ್ಥಿಗಳು ಮತ್ತು ಡಿಜಿಟಲ್ ಕಲಿಕೆಗಳ ನಡುವೆ ಪಾಲಕರು ಮತ್ತು ಶಿಕ್ಷಕರು ಅವರಿಗೆ ಸರಿಯಾದ ಮಾರ್ಗದರ್ಶನ ಮತ್ತು ಬೆಂಬಲವನ್ನು ನೀಡಿದ್ದೇ ಆದಲ್ಲಿ ಭಾರತದ ನವಜನತೆಯು ಭಾರತವನ್ನು ವಿಶ್ವಶ್ರೇಷ್ಠ ಮಾಡುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ.
ಸದೃಢ ಭಾರತದ ನಿರ್ಮಾಣಕ್ಕಾಗಿ ವಿದ್ಯಾರ್ಥಿಗಳು ಹೊರ ಜಗತ್ತನ್ನು ತಿಳಿದುಕೊಳ್ಳುವುದು ಅನಿವಾರ್ಯವಾಗಿದೆ. ಅವರಿಗೆ ಅತಿ ಸುಲಭವಾಗಿ ವಿದ್ಯಾರ್ಥಿಗಳಿಗೆ ಹೊರ ಜಗತ್ತಿನ ಬಗ್ಗೆ ತಿಳಿದುಕೊಳ್ಳಲು, ಇತಿಹಾಸವನ್ನು ತಿಳಿಯಲು, ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು, ಗಣಿತವನ್ನು ಸುಲಭವಾಗಿಸಲು, ಭಾಷಾ ಕೌಶಲ್ಯಕ್ಕಾಗಿ, ಸ್ವಯಂ ಪರೀಕ್ಷಾ ತಯಾರಿಕೆಗಾಗಿ, ಕಠಿಣ ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸಲು, ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಳ್ಳಲು, ಹತ್ತನೇ ತರಗತಿ ನಂತರ ಪಿ ಯು ಸಿ, ಡಿಗ್ರಿ ಹೀಗೆ ಹಲವಾರು ತರಗತಿಗಳ ಬಗೆಗೆ ಎಲ್ಲ ವಿಷಯಗಳನ್ನು ಯಾವುದೇ ಹಂತದಲ್ಲಿ ಬಳಸಬಹುದಾದ ಏಕೈಕ ಶಕ್ತಿ, ಯುಕ್ತಿ, ಭವಿಷ್ಯದ ದಾರಿ, ನವ ಉಜ್ವಲ ಬೆಳಕು ಡಿಜಿಟಲ್ ಕಲಿಕೆ. ಬನ್ನಿ, ನಾವೆಲ್ಲರೂ ಸೇರಿ ಡಿಜಿಟಲ್ ಕಲಿಕೆಯನ್ನ ಅಪ್ಪಿಕೊಳ್ಳೋಣ, ಅದನ್ನ ಒಪ್ಪಿಕೊಳ್ಳೋಣ. ಮುನ್ನಡೆಯುತ್ತಾ ವಿಶಾಲವಾದ ಜಗತ್ತನ್ನ ಸುಲಭವಾಗಿ ತಿಳಿದು ಜಗತ್ತೇ ಬೆರಗಾಗುವಂತಹ ಮಹಾನ್ ಕಾರ್ಯವನ್ನ ಮಾಡೋಣ ಎಂದು ಹೇಳುತ್ತಾ ನನ್ನ ಚರ್ಚೆಯನ್ನ ಮುಗಿಸುತ್ತೇನೆ. ಧನ್ಯವಾದಗಳು.